ನಮ್ಮ ಲೈಫಲ್ಲಿ ಏನೋ ಒಂದು ದೊಡ್ಡ ಖುಷಿ ಬರುತ್ತೆ ಅಂತ ವೇಟ್ ಮಾಡೋದ್ರ ಬದಲು ನಾವು ಜೀವಿಸೋ ಪ್ರತಿ ಕ್ಷಣನೂ ಕೂಡ ಹ್ಯಾಪಿಯಾಗಿ ಫೀಲ್ ಮಾಡೋಣ. ನಮ್ಮ ಹತ್ರ ಏನಿರಲಿ ಇಲ್ಲದೆ ಇರಲಿ, ಅದ್ರ ಬಗ್ಗೆ ರಿಗ್ರೆಟ್ ಮಾಡದೇ ಇದ್ದರೆ ಲೈಫು ಪ್ರತಿಯೊಂದು ಕ್ಷಣನೂ ಕೂಡ ಬ್ಯೂಟಿಫುಲ್ ಮಾಡುತ್ತೆ. ಹೇಗಿದ್ದೀರಾ? ನಮಸ್ಕಾರ ಎಲ್ರಿಗೂ. Welcome to Roja Gowda YouTube channel. Sorry, Roja Gowda Kannada YouTube channel. ನಮ್ಮ ತಪ್ಪುಗಳೇ ಅಲ್ವಾ ನಮ್ಮ ಲೈಫ್ನ ಮೊದಲ ಗುರು. ತಪ್ಪುಗಳನ್ನ ಸರಿ ಮಾಡ್ಕೊಳ್ತಾ ಎಲ್ಲವನ್ನ ಕಲಿಬೇಕು. ಮೊದಲಿಗೆ ತಪ್ಪು ಹೇಳಿದೆ ನಾನು, ಯಾಕೆ ಅಂತ ಅಂದರೆ ನನಗೆ ಫ್ಲೋ ಅಲ್ಲಿ ಬರಲಿಲ್ಲ. ನಾನು ರೀ ರೆಕಾರ್ಡ್ ಮಾಡೋಣ ಅಂತಲೂ ಅಂದ್ಕೊಂಡೆ. ಆದರೆ ನಂದಿದು ಮೊದಲನೇ ಯೂಟ್ಯೂಬ್ ವೀಡಿಯೋ ಆಗಿರೋದ್ರಿಂದ ನಾನು ತಪ್ಪನ್ನು ಹೇಗೆ ಮಾಡಿದ್ದೆ ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ನೆನಪು ಮಾಡಿಕೊಂಡು ಅದು ಸರಿ ಹೋಗುವ ದಾರಿಯನ್ನು ಹುಡುಕಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಕಂಟಿನ್ಯೂ ಮಾಡಿದೆ. ವಿಷಯಕ್ಕೆ ಬರೋಣ. ನಾನು ಮೊದಲೇ ಹೇಳ್ದಂಗೆ ನಂದು ಯೂಟ್ಯೂಬ್ ಚಾನಲ್ನ ಮೊದಲನೇ ವೀಡಿಯೋ ಇದು. ನಾನು ಮೊದಲನೇ ವೀಡಿಯೋನ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನದಲ್ಲಿ ಏನು ನಾನು ಶೂಟ್ ಮಾಡಿರ್ತೀನಿ ಅದನ್ನೇ ಪೋಸ್ಟ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದು. ನಂಗೆ ಹಾಗೆ ನಮ್ಮೂರ ಹತ್ರದಲ್ಲೇ ಇರೋ ಬೊಪ್ಪನಪುರ ಅಂತ ಒಂದು ಊರು, ಅಲ್ಲಿ ಜಾತ್ರೆ ನಡೀತಿತ್ತು. ಅಲ್ಲೇ ದೇವರ ಆಶೀರ್ವಾದ ತಗೊಂಡು ಈ ವಿಡಿಯೋನೇ ಮಾಡಿ ಪೋಸ್ಟ್ ಮಾಡೋ ಅದೃಷ್ಟ ನಂಗೆ ಸಿಕ್ತು. ನಾನು ಏನು ಅಂದ್ಕೊಂಡಿದ್ದೆ ಅಂತ ಅಂದರೆ, ನನ್ನ ಚಾನಲ್ನಲ್ಲಿ 500 ಸಬ್ಸ್ಕ್ರೈಬರ್ಸ್ ಆದಮೇಲೆ ನಾನು ಲಾಂಗ್ ವೀಡಿಯೋನ ಪೋಸ್ಟ್ ಮಾಡೋಣ ಅಂತ. ನಾನು ನಿಮ್ಗೆ ಮೊದಲೇ ಹೇಳಿದೆ ಅಲ್ವಾ, ಲೈಫಲ್ಲಿ ಏನೋ ಒಂದು ದೊಡ್ಡ ಖುಷಿ ಬರುತ್ತೆ ಅಂತ ವೇಟ್ ಮಾಡೋದ್ರ ಬದಲು ನಮ್ಮ ಹತ್ರ ಏನಿದೆ ಅದರಲ್ಲಿ ಖುಷಿಯಾಗಿರಬೇಕು ಅಂತ. 500 ಸಬ್ಸ್ಕ್ರೈಬರ್ ಆಗೋವರೆಗೆ ವೇಟ್ ಮಾಡೋದ್ರ ಬದಲು ನನ್ನ ಶಾರ್ಟ್ಸ್ ವೀಡಿಯೋಸ್ನ ನೋಡಿ ನನ್ನ ಚಾನಲ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗಿರೋ ಮೋರ್ ದೆನ್ 150 ಸಬ್ಸ್ಕ್ರೈಬರ್ಸ್ಗೋಸ್ಕರನಾದರೂ ನಾನು ವೀಡಿಯೋ ಪೋಸ್ಟ್ ಮಾಡಬೇಕಲ್ವ ಅನ್ನಿಸ್ತು. ಹೀಗೆ ಲೈಫ್ ಕೂಡ ಅಲ್ವಾ, ಲೈಫಲ್ಲಿ ನಮ್ಮನ್ನ ಇವ್ರು ಇಷ್ಟಪಡಲಿ ಅವ್ರು ಇಷ್ಟಪಡಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದ್ರ ಬದಲು ನಮಗೋಸ್ಕರ, ನಮ್ಮ ಖುಷಿಗೋಸ್ಕರ ಯಾರು ಬದುಕ್ತಾ ಇದ್ದಾರೆ ಅವ್ರ ಖುಷಿಗೋಸ್ಕರ ನಾವು ಬದುಕಬೇಕಲ್ವ. 20 ಕಿಲೋಮೀಟರ್ಸ್ ಜರ್ನಿ ಮಾಡಿದ್ಮೇಲೆ ಹಂಗೋ ಹಿಂಗೋ ಟೆಂಪಲ್ ನಿಯರ್ ಬಂದು ತಲುಪಿದ್ವಿ. ಜಾತ್ರೆ ಆಗಿರೋದ್ರಿಂದ ಪಾರ್ಕಿಂಗ್ ಏರಿಯಾಗೆ ಸಮಸ್ಯೆ ಆಗಬಾರ್ದು ಅಂತ ಪೊಲೀಸ್ ಅವರು ದೇವಸ್ಥಾನದಿಂದ 1 ಕಿಲೋಮೀಟರ್ ದೂರದಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದರು. ನಮ್ಮ ಗಾಡಿನ ಅಲ್ಲೇ ಹಾಕಿ ನಾವು 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಯ್ತು. ನಡ್ಕೊಂಡು ಹೋಗ್ತಾ ಹೋಗ್ತಾ ನಮ್ಗೆ ಅಲ್ಲೇ ಬಾಳೆಹಣ್ಣೆಲ್ಲ ಸಿಕ್ತು. ಬಾಳೆಹಣ್ಣು ತೊಗೊಂಡ್ವಿ. ಮತ್ತು ಭಕ್ತಾದಿಗಳಿಗೆ ಬಾಯಾರಿಕೆ ಆಗುತ್ತೆ ಅಂತ ಮಜ್ಜಿಗೆ ಪಾನಕ ವ್ಯವಸ್ಥೆ ಮಾಡಿದರು. ನಾವು ಬರೋಷ್ಟರೊಳಗೆ ಪಾನಕ ಖಾಲಿಯಾಗಿತ್ತು. ಮಜ್ಜಿಗೆ ಕುಡ್ಕೊಂಡು ಮತ್ತೆ ನಮ್ಮ ಪ್ರಯಾಣನ ಶುರು ಮಾಡಿದ್ವಿ.
ಇಲ್ಲಿ ನೋಡಿ, ಎಷ್ಟೊಂದು ಜನ ಭಕ್ತಾದಿಗಳು ಪೂಜೆ ಮುಗಿಸ್ಕೊಂಡು ವಾಪಸ್ ಬರ್ತಿದ್ದಾರೆ. ಕೆಲವೊಬ್ಬರು ಪೂಜೆಗೋಸ್ಕರ ನಮ್ಮ ಥರ ಇವಾಗ ಹೋಗ್ತಿದ್ದಾರೆ. ತುಂಬ ಬಿಸಿಲಿತ್ತು, ಆದರೆ ಆ ಬಿಸಿಲಿಗೆ ನಾನು ವೇಲು ಕೂಡ ತಲೆ ಮೇಲೆ ಹಾಕೊಂಡು ನೋಡ್ಕೊಂಡು ಬಂದೆ. ಸೊ ನಮ್ಮ ಯಜಮಾನ್ರು ಅದಕ್ಕೇನೆ ರೇಗಿಸ್ತಾ ಇದ್ರು. ಹಂಗೋ ಹಿಂಗೋ ದೇವಸ್ಥಾನ ತಲುಪಿದ್ವಿ ನಾವು. ಇಲ್ಲಿಂದ ಜಾತ್ರೆ ಶುರುವಾಗುತ್ತೆ. ಇದು ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿಂದ ಹಿಡಿದು 3 ಕಿಲೋಮೀಟರ್ ಉದ್ದ ಜಾತ್ರೆ ಕಟ್ಟಿದೆ. ಜಾತ್ರೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿಗೆ ನಂದು ವೀಡಿಯೋಸ್ನ ಆ್ಯಡ್ ಮಾಡ್ತೀನಿ, ನೀವು ಆ ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಆದರೆ ಪ್ಲೀಸ್ ಸ್ವಲ್ಪ ವೆಯ್ಟ್ ಮಾಡಿ. ನಾವು ಎಂಟ್ರೆನ್ಸಿಂದ ಜಾತ್ರೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ಸಂಜೆ ಟೈಮೇನೆ ಅಕ್ಕಪಕ್ಕದ ಊರಿನ ದೇವಸ್ಥಾನದ ಪೂಜಾ ಕುಣಿತಗಳು ಎಂಟ್ರೆನ್ಸಲ್ಲಿರೋ ದೇವಸ್ಥಾನಕ್ಕೆ ಬರುತ್ತೆ. ನಾವು ಆಪೋಸಿಟೇ ಹೋಗಿದ್ರಿಂದ ನಮಗೆ ಆ ದೇವಸ್ಥಾನಗಳ ದೇವರುಗಳ ದರ್ಶನನೂ ಕೂಡ ಸಿಕ್ತು. ಹಾಗೆ ನಾವು ಜಾತ್ರೆ ನೋಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ವಿ. ಇಲ್ಲಿನ ವಿಶೇಷತೆ ಏನು ಗೊತ್ತಾ? ನಾವು ಜಾತ್ರೆಗಳಲ್ಲಿ ನೋಡಿರ್ತೀವಿ, ರೇಡಿಯೋ ಹಾಕ್ತಾರೆ, ಆ ಥರ ಎಲ್ಲ ಇರುತ್ತೆ. ಬಟ್ ಈ ಜಾತ್ರೆ ವಿಶೇಷತೆ ಏನು ಗೊತ್ತಾ? 100 ಇಲ್ಲ 200 ಮೀಟರ್ಗೊಂದು ಆರ್ಕೆಸ್ಟ್ರಾ ಇತ್ತು.
ಎಲ್ಲಾದ್ರೂ ಈ ತರ ಆರ್ಕೆಸ್ಟ್ರಾನೇ ಇಟ್ಟವ್ರೆ ಅಲ್ವಾ? ಅದಕ್ಕೆ ರೇಡಿಯೋನೇ ಹಾಕ್ಲಿಲ್ಲ.
ನಡಿ ನಡಿ.
ನಮ್ಮಂಥ ಮಿಡಲ್ ಕ್ಲಾಸ್ ಪೀಪಲ್ಗೆ ಎಲ್ಲಾದರೂ ಕಮ್ಮಿ ದುಡ್ಡಿಗೆ ವಸ್ತುಗಳು ಸಿಗುತ್ತೆ ಅಂದರೆ ನಾವು ಬಿಡ್ತೀವ? ಹಾಗೆ ಜಾತ್ರೆಯಲ್ಲಿ 20 ರೂಪಾಯಿಗೆ ಸಣ್ಣ ಪುಟ್ಟ ವಸ್ತುಗಳಿತ್ತು, ಅದನ್ನ ಪರ್ಚೇಸ್
ಹಾ, ಇದೆ.
ಹತ್ತು ಅವು ನಮ್ದು ಅದು.
ಮಾಡೋಣ ಅಂತ ಹೋದ್ವಿ.
ಅದು ಸೋಟ್ ಹಾಕಿ, ಸೋಟದ ಅದು ಸೋಟು ಹಾಕ್ಲಿಲ್ಲ ಅವರು.
ಸೌಟ್ ಸೌಟ್ ಬಾ. ಹಾಕಿದ್ರು ಇನ್ನೊಂದು ಯಾರಪ್ಪಿದ್ರು ನೋಡಿ.
ಕೊಡಿ ನೋಡ್ತೆ.
ಎಲ್ಲ ಹತ್ತಾಗ ಹಾಕ್ಬಿಟ್ರೇನು? ಆಯ್ತು ಬಿಡು, ಹಾಕ್ಸ್ಕೊ, ಚೆನ್ನಾಗಿದೆ, ಹಾಕೋಣ ಆಯ್ತು.
ತಗೊಳ್ಳಿ ಇದನ್ನ.
ಎಷ್ಟು? ಹಾಂ, ಎಷ್ಟಾಯ್ತು ನೋಡೋಣ.
260 ಅಂತಾರೆ.
ಹಾಂ, ಒಂದೊಂದು 20.
ನಮ್ಮದು ಪರ್ಚೇಸ್ ಎಲ್ಲ ಆಯಿತು. ಮುಂದೆ ಹಾಗೆ ಜಾತ್ರೆ ನೋಡಿಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಹಬ್ಬಗಳು, ಜಾತ್ರೆ ಸುತ್ತಾಡೋದು, ದೇವಸ್ಥಾನಕ್ಕೆ ಹೋಗೋದು ನಮಗೆ ಎಷ್ಟು ಖುಷಿನ ಕೊಡುತ್ತೋ ಆ ರೀತಿಲಿ ಕೆಲವೊಬ್ಬರಿಗೆ ಜೀವನನೂ ಕೂಡ ಕೊಡುತ್ತೆ. ಇಲ್ಲಿ ನೋಡಿ, ಒಂದು ಜಾತ್ರೆ ಅಂತ ಅಂದಮೇಲೆ ಅಲ್ಲಿ ಸಾವಿರಾರು ಜನ ವ್ಯಾಪಾರಿಗಳು ಬಂದು ತಮ್ಮ ವ್ಯಾಪಾರನ ಮಾಡ್ತಾರೆ. ಆ ವ್ಯಾಪಾರದಿಂದ ಬರೋ ದುಡ್ಡು ಅವ್ರ ಮಕ್ಕಳು ಎಜುಕೇಷನ್ಗೂ, ಇಲ್ಲ ಅವ್ರದ್ದು ಯಾವುದೋ ಬೇರೆ ಕಮಿಟ್ಮೆಂಟ್ಗೋ, ಇಲ್ಲ ಅವ್ರು ಏನೋ ಒಂದು ಕಷ್ಟಕ್ಕೋ, ಇಲ್ಲ ಒಂದು ಹೊತ್ತಿನ ಊಟಕ್ಕೋ ಹೆಲ್ಪ್ ಆಗುತ್ತೆ.
ಸೊ ನಾವು ನೋಡೋದಾದರೆ ನಮ್ಮ ಹಿರಿಯರು ನಮ್ಮ ಧಾರ್ಮಿಕತೆಯ ಜೊತೆಗೆ ಜೀವನವನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಜೀವನದಲ್ಲಿ ಹೇಗೆ ದುಡಿಬೇಕು ಅನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ. ಅದಕ್ಕೆ ಅನಿಸುತ್ತೆ ಆಗಿನ ಕಾಲದಿಂದನೂ ಜಾತ್ರೆಗಳು, ಉತ್ಸವಗಳನ್ನ ಮಾಡ್ತಿದ್ದುದು. ಈಗ ಒಂದು ಊರಲ್ಲಿ ನಡೆಯುವಂಥ ಒಂದು ಜಾತ್ರೆಗೆ ಸಾವಿರಾರು ಜನ ವ್ಯಾಪಾರಿಗಳು ಬಂದಾಗ ಅಲ್ಲಿ ತಗೊಳ್ಳೋರು ಇರ್ತಾರೆ, ವ್ಯಾಪಾರ ಮಾಡೋರು ಇರ್ತಾರೆ. ಆ ವ್ಯಾಪಾರದಿಂದ ಅವರಿಗೆ ದುಡಿಮೆ ಆಗುತ್ತೆ, ಆ ವಸ್ತು ಸಿಗೋದ್ರಿಂದ ಒಬ್ಬರ ಮನಸ್ಸಿಗೆ ಖುಷಿಯಾಗುತ್ತೆ. ಅದಕ್ಕೆ ಅಲ್ವಾ ನಮ್ಮ ಆಚಾರ ವಿಚಾರಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ಒಳ ಅರ್ಥ ಇರುತ್ತೆ ಅಂತ ಹೇಳೋದು.
ಏನಪ್ಪ ಕೇಳಿಲ್ಲ ಹೊಡಿಬೋದಾ ಅಂತ. ಈಡ್ಗಾಯಿ ಅಲ್ಲಿ ಹೊಡಿಬೋದಾ? ಇಲ್ಲೂ ಹೊಡಿಬೋದೇನೋ ಅಲ್ಲೂ ಹೊಡಿಬೋದೇನೋ ನೋಡಿ. ಇಲ್ಲಿ ತಟ್ಬಿಟ್ಟು ಹೊಡಿ. ಇರಪ್ಪ ಇರಪ್ಪ, ಹೆಂಗೋ ಇಲ್ಲೇ ಹೊಡೆದ್ಬಿಟ್ಟಲ್ಲಪ್ಪ, ಎಲ್ಲ ಹೊರ್ಟೋಗ್ಲಿ ಅಂತ.
ನಿಂತ್ಕೊಳ್ಳೋದು ಬಿಡ್ಬಿಡು, ಬರೀ ಫೋನ್ ಹಿಡ್ಕೊಂಡು.
ಗರ್ಭಗುಡಿ ಹತ್ರ ರಶ್ ಇದ್ದಿದ್ದ ಕಾರಣ ನಮಗೆ ಫೋಟೋಸ್ ವೀಡಿಯೋಸ್ ಏನೂ ಮಾಡೋಕ್ಕಾಗಲಿಲ್ಲ. ಬಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ನಾವು ಹೋಗಬೇಕಾದ್ರೆ ಅಂದ್ಕೊಂಡಿದ್ವಿ ಮನೆಗೆ ಸ್ವಲ್ಪ ವಸ್ತುಗಳ ಅವಶ್ಯಕತೆ ಇತ್ತು. ತುರ್ಮಣ್ಗೆ, ಮಚ್ಚು ಮತ್ತು ಕೊಡ್ಲಿ, ಹಾಗೆ ಕೆಲವೊಂದು ಸಣ್ಣ ಪುಟ್ಟ ವಸ್ತುಗಳು, ಅದನ್ನು ತಗೊಳ್ಳೋಣ ಅಂತ. ಅದಕ್ಕೆ ಮೊದಲು ತುರ್ಮಣ್ಗೆ ತಗೊಳ್ಳೋಣ ಅಂತ ಬಂದ್ವಿ. ತುರ್ಮಣ್ಗೆ ಎಲ್ಲ ತಗೊಂಡು ಮತ್ತು ಕುಡ್ಲು ತಗೊಂಡ್ವಿ. ಈಗ ರೈತರ ಮನೆ ಅಂದಮೇಲೆ ಇದೆಲ್ಲ ಬೇಕಾಗುತ್ತಲ್ವ. ಸೊ ಹೀಗೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಎಲ್ಲ ವಸ್ತುಗಳು ಶಾಪಿಂಗ್ ಮಾಡ್ಕೊಳ್ಳೋಷ್ಟ್ರೊಳಗಡೆ ಈವ್ನಿಂಗ್ ಆಗ್ತಾ ಇತ್ತು.
ನಾವು ಯಾವುದೇ ಜಾತ್ರೆಗೆ ಹೋಗಲಿ, ಇಲ್ಲ ಹೊರ್ಗಡೆ ಎಲ್ಲೇ ಸುತ್ತಾಡೋಕ್ಕೋಗಲಿ, ಕಬ್ನಲ್ಲಿ ನೋಡಿದ್ರಂತೂ ಮಿಸ್ಸೇ ಮಾಡಲ್ಲ. ಯಾಕೆ ಅಂತ ಅಂದರೆ ಕಬ್ನಲ್ಲಿ ನನ್ನ ಫೇವ್ರೇಟ್ ಕೂಡ ಹೌದು, ನಮ್ಮ ಯಜಮಾನ್ರ ಫೇವ್ರೇಟ್ ಕೂಡ ಹೌದು. ಏನೇ ಆದರೂ ಮಂಡ್ಯದವರಲ್ವ, ಕಬ್ನಲ್ಲಿ ಕುಡ್ದೆ ಅಲ್ವಾ ನಾವು ಬೆಳೆದಿರೋದು, ಅದನ್ನ ಯಾವತ್ತಾದರೂ ಮರೆಯೋಕ್ಕಾಗುತ್ತಾ ಹೇಳಿ? ಜಾತ್ರೆ ಅಂದರೆ ಬಲೂನ್ಸ್ ಇರಲೇಬೇಕಲ್ವ. ನಾನು ಚಿಕ್ಕವಳಿದ್ದಾಗಿಂದ ಬಲೂನ್ಸ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಬಟ್ ನಾವು ದೊಡ್ಡವ್ರಾಗ್ತಾ ಆಗ್ತಾ ಆಗ್ತಾ ನಾವು ಹೆಂಗೆ ಆಗ್ಬಿಡ್ತೀವಿ ಅಂತ ಅಂದರೆ, ನಾವು ಚಿಕ್ಕವರಿದ್ದಾಗ ಏನು ಇಷ್ಟಪಡ್ತಿದ್ವಿ ಅದು ದೊಡ್ಡವರಾದ್ಮೇಲೆ ಇಷ್ಟಪಡೋಕ್ಕೂ ಆಗಲ್ಲ, ತಗೊಳ್ಳೋಕ್ಕೂ ಆಗಲ್ಲ, ಇಲ್ಲ ಅದ್ರ ಜೊತೆ ಎಂಜಾಯ್ ಮಾಡೋಕ್ಕೂ ಆಗಲ್ಲ. ಆದರೂ ನಾವು ಎಷ್ಟೇ ದೊಡ್ಡವರಾದರೂ ನಮ್ಮ ಇನ್ನರ್ ಸೋಲಲ್ಲಿ ಚೈಲ್ಡಿಶ್ ನೇಚರ್ ಇದ್ದೇ ಇರುತ್ತೆ ಅಲ್ವಾ. ಸೊ ನನಗೂ ಹಾಗೇನೆ ಬಲೂನ್ಸ್ ಅಂದರೆ ತುಂಬ ಇಷ್ಟ. ಚಿಕ್ಕವಳಿದ್ದಾಗಿಂದ ನಾನು ಏನು ಕೇಳ್ತಿದ್ನೋ ಅಲ್ವಾ ಗೊತ್ತಿಲ್ಲ, ಜಾತ್ರೆಗೆ ಹೋದರೆ ಬಲೂನ್ ಅಂತೂ ಕೇಳ್ತಿದ್ದೆ. ಹಾಗೂ ಈಗ ಯಜಮಾನ್ರು ನನ್ನ ಖುಷಿಗೋಸ್ಕರ ಬಲೂನ್ ಕೊಡಿಸೇ ಬಿಟ್ಟರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದೇ ಹೇಳ್ತಾರಲ್ಲ, smallest things make inner soul happy ಅಂತ, ಆ ಥರನೇ ನನಗೂ ಕೂಡ ಆಗಿತ್ತು. ನೀವು ಹೇಳ್ಬೋದು, ನಿಮ್ಮ ಹತ್ರ ದುಡ್ಡಿರಲಿಲ್ವ, ನೀವೇ ತಗೋಬೋದಿತ್ತಲ್ಲ ಅಂತ. ಆದರೆ ನಮ್ಮ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ, ನಮ್ಮಪ್ಪ, ನಮ್ಮ ರಿಲೇಷನ್ ಕೊಡೋ ಒಂದು ಸಣ್ಣ ಪುಟ್ಟ ದುಡ್ಡು ನಮ್ಗೆ ಎಷ್ಟು ಖುಷಿನ ಕೊಡ್ತಿತ್ತಲ್ವ. ನಮ್ಮ ಹತ್ರ ಸಾವಿರಾರು ರೂಪಾಯಿ ಇರ್ಬೋದು, ಈ ಥರ 100 ಬಲೂನ್ಸ್ನ ತಗೊಳ್ಳೋವಷ್ಟು ಶಕ್ತಿನ ನಮ್ಗೆ ದೇವ್ರು ಕೊಟ್ಟಿರ್ಬೋದು. ಆದರೆ ನಮ್ಮನ್ನು ಇಷ್ಟಪಡೋರು ನಮಗೋಸ್ಕರ ಒಂದು ಸಣ್ಣ ವಸ್ತುನ ತಗೊಂಡಾಗ ಆಗುತ್ತಲ್ಲ ಖುಷಿ, ಆ ಖುಷಿ ನಾವೇ ಆಗಿ ನಾವೇ ತಗೊಂಡಾಗ ಸಿಗಲ್ಲ. ಅದಕ್ಕೆ ಈ ಥರ ಖುಷಿಗೋಸ್ಕರ ನಮ್ಮ ಇಷ್ಟಪಡೋರ ಜೊತೆ ಅವಾಗವಾಗ ಹೊರಗಡೆ ಸುತ್ತಾ ಇರಬೇಕು. ಪ್ಲೇಸ್ ಯಾವುದು ಅಂತ ಮುಖ್ಯ ಅಲ್ಲ, ನಾವು ಮಾಲ್ಡೀವ್ಸು ಮನಾಲಿಗೆ ಹೋದ್ರೇ ಖುಷಿಯಾಗಿರ್ತೀವಿ ಅನ್ನೋದು ಮುಖ್ಯ ಅಲ್ಲ. ನಮ್ಮನ್ನ ಇಷ್ಟಪಡೋ ವ್ಯಕ್ತಿ ನಮ್ಮ ಜೊತೆ ಯಾವ ಪ್ಲೇಸಲ್ಲಾದರೂ ಇದ್ದರೂ ಕೂಡ ನಮ್ಮ ಲೈಫು ಖುಷಿಯಾಗೇ ಕಾಣಿಸುತ್ತೆ, ನಾವು ಖುಷಿಯಾಗಿ ಫೀಲ್ ಮಾಡ್ತೀವಿ. ಮನುಷ್ಯನ ಜೀವನ ನೀರಿನ ಮೇಲಿರೋ ಗುಳ್ಳೆ ಇದ್ದಂಗೆ ಅಲ್ವಾ. ಅದಕ್ಕೋಸ್ಕರ ನಮಗೋಸ್ಕರ ಯಾರು ಬದುಕ್ತಾರೆ ಅವ್ರ ಖುಷಿಗೋಸ್ಕರ ನಾವು ಬದುಕೋಣ. ಲೈಫಲ್ಲಿ ಏನೇ ಬರಲಿ, ಕಹಿ ದುಃಖ ಅದೆಲ್ಲದಕ್ಕೂ ರಿಗ್ರೆಟ್ ಮಾಡದೆ ನಮ್ಮ ಲೈಫಲ್ಲಿ ದೇವ್ರು ಏನು ಕೊಟ್ಟಿರ್ತಾನೆ ಆ ವಿಷಯಕ್ಕೆ ಖುಷಿ ಪಡೋಣ.
ನೋಡ್ದೆ.
ಜೂಜಾಟ ಆಡಲು ಅವಕಾಶ ಇಲ್ಲ. ಶಿಸ್ತಿನ ನೂಕುನುಗ್ಗಲಿಗೆ ಅವಕಾಶ ನೀಡಿ.
ಕಾಯೋದು ನೋ ಕಾಣಿಸ್ಲಿಲ್ಲ, ಅದಕ್ಕೆ ಮೊಬೈಲಲ್ಲಿ ನೋಡಿದೆ ಅಷ್ಟೆ.
ಬೆಲ್ಲ ಬೆಲ್ಲ
ದೇವ್ರ ಸಿಕ್ತು.
ಒಂದು ಕಾಯಿಸ್ಬಿಟ್ಟು ಬರ್ತದೆ, ಚೆನ್ನಾಗಿರ್ತದೆ.
ಹಾ, ಇಷ್ಟೇ ಅನ್ಸುತ್ತಲ್ವಾ ಲಾಸ್ಟು. ಅಲ್ಲೇನದು ದೇವಸ್ಥಾನ?
ದೇವಸ್ಥಾನ ಬಿಟ್ಬಿಡು ಬಾ ವಿಡಿಯೋ.
ಕೊದ್ದಾವ ಐಸ್ ಕ್ರೀಮ್ ತಿಂದ್ರು ಕಣಪ್ಪ, ನಂಗೆ ಐಸ್ ಕ್ರೀಮ್ ಬೇಡ. ಬಲೆ.
ಸೀರಿಯಸ್ಲಿ ಹೇಳ್ತೀನಿ, ಟೈಮ್ ಹೇಗೆ ಸ್ಪೆಂಡ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ದರ್ಶನ ಮಾಡಿಕೊಂಡು, ಜಾತ್ರೆ ನೋಡಿಕೊಂಡು, ಶಾಪಿಂಗ್ ಮುಗಿಸ್ಕೊಂಡು ನಾವು ಹೊರಗಡೆ ಬರೋಷ್ಟ್ರೊಳಗಡೆ ಈವ್ನಿಂಗು ಮುಗ್ದು ನೈಟ್ ಆಗೋ ಟೈಮ್ ಆಗ್ಬಿಡ್ತು. ನಮ್ಮನ್ನ ಇಷ್ಟಪಡೋರು ನಮ್ಮ ಜೊತೆಲಿದ್ದಾಗ ಟೈಮ್ ಹೇಗೆ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಗೆ ನಾವು 1 ಕಿಲೋಮೀಟರ್ ನಡಿಬೇಕಿತ್ತು. ನಮ್ಮ ಪಾರ್ಕಿಂಗ್ ಏರಿಯಾ ದೂರದಲ್ಲಿದ್ದಿದ್ದರಿಂದ ನಾವು ಹಾಗೇ ಫನ್ನಿಯಾಗಿ ಅದು ಇದು ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಅಲ್ಲಿವರೆಗೂ ನಡ್ಕೊಂಡು ಹೋದ್ವಿ.
ಎಲ್ಲ ಒರೆಸ್ಬಿಟ್ಟು ಲಗೇಜ ನನ್ನ ಮೇಲೆ ನೀನು ಎಕ್ಸ್ಚೇಂಜ್ ಮಾಡ್ತಾ ಇದ್ದೆ. ಬಾಯ್ ಮಾಡ್ಕೊಡ್ತೀನಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ.
ಹ್ಞೂ.
ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಏನಾದರೂ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you for watching, lots of love. ಮತ್ತೆ ಸಿಗೋಣ.